ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಎದ್ದು ಕುಣಿದಾಡುತ್ತಿದೆ ಬ್ಯಾಂಕ್ ಲೋನ್ ಸೆಟಲ್ಮೆಂಟ್ ಮಾಫಿಯಾ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಈ ಬ್ಯಾಂಕ್ ಲೋನ್ ಸೆಟಲ್ಮೆಂಟ್ ಮಾಫಿಯಾ ಬಗ್ಗೆ ಪೊಲೀಸ್ ಇಲಾಖೆಗೆ ಗೊತ್ತಿದ್ದರೂ ಗೊತ್ತಿಲ್ಲದಂತೆ ಇದ್ದಾರೋ ಗೊತ್ತಿಲ್ಲ. ಈಗಾಗಲೇ ಈ ಬ್ಯಾಂಕ್ ಲೋನ್ ಸೆಟಲ್ಮೆಂಟ್ ಮಾಫಿಯಾ ಕೈಗೆ ಸಿಕ್ಕು ವಂಚನೆಗೊಳಗಾದ ವ್ಯಕ್ತಿ ಈಗಾಗಲೇ ಹುಬ್ಬಳ್ಳಿ ಅಶೋಕ್ ನಗರ್ ಠಾಣೆಯಲ್ಲಿ ಹಾಗೂ ಅಪರಾಧ ತನಿಖಾ ದಳದ ಒಂದು ಠಾಣೆಯಲ್ಲಿ ಕೂಡ ಒಂದು ದೂರನ್ನು ದಾಖಲಿಸಿದ್ದಾರೆ. ಹುಬ್ಬಳ್ಳಿ ಧಾರವಾಡದ ಸಿಂಗಂ ಅಧಿಕಾರಿ ಅಂತಲೇ ಗುರುತಿಸಿಕೊಂಡಿರುವ ಆಯುಕ್ತರಾದ ಎನ್ ಶಶಿಕುಮಾರ್ ಎದುರಿಗೂ ಈ ಒಂದು ತಕರಾರು ಹೋಗಿದೆ, ಕಂಪ್ಲೇಂಟ್ ಹೋಗಿದೆ, ದೂರದಾರರು ಮಾಡಿದ್ದಾರೆ. ಈ ಕುರಿತಂತೆ ಆ ವಂಚನೆ ಮಾಡಿದ ಒಂದು ಮಾಫಿಯಾ ಗ್ಯಾಂಗ್ನ ಲೀಡರ್ ಯಾರೋ ಹುಬ್ಬಳ್ಳಿಯ ಸೆಟಲ್ಮೆಂಟ್ ಏರಿಯಾದ ಹಮೀದ್ ಶೇಖ್ ಏನಂತಾರೆ ಅಂದರೆ, ಇಂಥ ಕಮಿಷ್ನರ್ಗಳನ್ನು ನಾನು ನೋಡಿದ್ದೀನಿ, ನಾ ಇಂಥ ನಂದು ದೊಡ್ಡ ದೊಡ್ಡ ಲೆವೆಲ್ ಮಟ್ಟಿಗಿದೆ, ರಾಜಕಾರಣಿಗಳು ದೊಡ್ಡ ದೊಡ್ಡ ಕಿಶೆಯಲ್ಲಿದ್ದಾರೆ ಅಂತ ಹೇಳಿ ಆ ದೂರನ್ನು ಕೊಟ್ಟಂಥ 35 ಲಕ್ಷ ರೂಪಾಯಿ ಕಳೆದುಕೊಂಡಂಥ ವ್ಯಕ್ತಿಯನ್ನು ಮನೆಗೆ ಕರೆಸಿಕೊಂಡು ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆಯೂ ಕೂಡ ಶಶಿಕುಮಾರ್ ಸಾಹೇಬ್ರಿಗೂ ಗೊತ್ತು. ನೋಡೋಣ, ಆದರೂ ಒಂದು ಆಶಾಭಾವನೆ ಅನ್ನೋದು ಇರುತ್ತೆ ಅಲ್ಲಿ ಇಲ್ಲಿ. ನೋಡೋಣ, ಪಾಪ ಇವರಿಗೆ ಈ 35 ಲಕ್ಷ ಹಣ ಕಳೆದುಕೊಂಡಂಥ ವ್ಯಕ್ತಿಗಳಿಗೆ ಎನ್ ಶಶಿಕುಮಾರ್ ಅವರು ನ್ಯಾಯ ದೊರಕಿಸಿ ಕೊಡ್ತಾರೆಂಬ ಆಶಾಭಾವನೆಯಿಂದ ನಮ್ಮ ಮಾಧ್ಯಮ ಗೆಳೆಯರೆದುರಿಗೆ ಬಂದಿದ್ದಾರೆ. ನೋಡಿ, ಘಟನೆ ವಿವರ ಹೇಳ್ತಾ ಹೋಗ್ತೀನಿ ಇನ್ಮೇಲೆ. ಅವರು ಮಾತಾಡಿದ್ದಾರೆ ನಮ್ಮ ಮಾಧ್ಯಮದೊಂದಿಗೆ. ಸದಾ ಲಿಂಕ್ನಲ್ಲಿರಿ, ಸಬ್ಸ್ಕ್ರೈಬರ್ ಮಾಡಿ. ಸತ್ಯ ವಸ್ತುನಿಷ್ಠ ವರದಿಗಾಗಿ, ವಿಚಿತ್ರ ವಿಚಿತ್ರ ವರದಿಗಳಿಗಾಗಿ ಸದಾ ನೋಡಿ All India Social Media Union ಪ್ರಸ್ತುತಿ ಉದಯ ನ್ಯೂಸ್. ಉದಯ ನ್ಯೂಸನ್ನು ಯಾವಾಗಲೂ ನೋಡ್ತಾ ಇರಿ. ವಂಚನೆಗೊಳಗಾದಂಥ ಈ ತಡ್ಕೋಡ್ ಸಹೋದರರು ಮತ್ತು ಅವರ ತಂದೆಯವರು ನಮ್ಮ ಮಾಧ್ಯಮ ಎದುರಿಗೆ ಬಂದು ಪಾಪ ಅಳ್ತಾ ಇದ್ದರು. ನಮ್ಮ ನಿಮ್ಮ ಮಾಧ್ಯಮ ಮುಖಾಂತರ ಈ ನಮ್ಮ ಕಮಿಷನರ್ ಸಾಹೇಬರು ಮತ್ತು ಸಿದ್ದರಾಮಣ್ಣ ಸಾಹೇಬರು ಏನು ಮುಖ್ಯಮಂತ್ರಿ ಇದ್ದಾರೆ ಈಗ, ನ್ಯಾಯದ ಪರವಾಗಿ, ಸಾಮಾಜಿಕ ಕಳಕಳಿ ಪರವಾಗಿ, ಆಮೇಲೆ ದೀನ ದಲಿತರ ಪರವಾಗಿ, ಬಡವರ ಪರವಾಗಿ ಅಂತ ಏನು ಇದ್ದಾರೆ, ಅವರಾದರೂ ನಮಗೆ ನ್ಯಾಯ ದೊರಕಿಸಿಕೊಡಲಿ ಆಶಾಭಾವನೆಯಿಂದ ಮಾಧ್ಯಮ ಮುಖಾಂತರ ಏನು ಸಿಂಗಮ್ ಅಂತ ಏನು ಪ್ರಖ್ಯಾತರಾಗಿರುವ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಅವರಿಗೆ ಹಾಗೂ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ, ಜನಪರ ಕಾಳಜಿ ಹೊಂದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹಾಗೂ ಸರ್ಕಾರಕ್ಕೂ ತಲುಪಿಸಲು ಒಂದು ಆಶಾಭಾವನೆಯಿಂದ ಬಂದಿದ್ದಾರೆ ನಮ್ಮ ಹತ್ರ. ನಮ್ಮ ಮಾಧ್ಯಮ ಅಂದರೆ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ. ಈ ರೀತಿ ಆದರೂ ನಮಗೆ ನ್ಯಾಯ ದೊರಕಿಸಿಕೊಡಲಿ ಅಂತ ಅಳ್ತಾ ಅವರು ನಮ್ಮ ಹತ್ರ ಬಂದಿದ್ದಾರೆ. ನೋಡಿ, ಘಟನೆ ವಿವರ ಹೇಳ್ತಾ ಹೋಗ್ತೀನಿ. ನೋಡಿ ಏನಾಗಿದೆ, ಧಾರವಾಡದ ಇಮಾಮ್ ಹುಸೇನ್ ತಡ್ಕೋಡ್ ಹಾಗೂ ಅವರ ತಂದೆಯವರು ಈ ಸೆಂಟ್ ಮಿಲಾಗ್ರೀಸ್ ರೀಗಲ್ ಟಾಕೀಸ್ನಲ್ಲಿದೆ ಧಾರವಾಡದಲ್ಲಿ. ಬಂದ ನಂತರ ನಿಮ್ಗೆ ಗೊತ್ತಾಗತ್ತೆ. ಈ ಬ್ಯಾಂಕ್ನಲ್ಲಿ ಒಂದು 25 ಲಕ್ಷ ರೂಪಾಯಿ ಲೋನ್ ಮಾಡಿರ್ತಾರೆ. ಅದು ಏನಾಗತ್ತೆ, ವ್ಯವಹಾರ ನುಕ್ಸಾನ ಆಗಿಬಿಡುತ್ತೆ ಒಂದು ವರ್ಷದ ನಂತರ. ಒಂದು ವರ್ಷವರೆಗೆ ಅವರು ಕರೆಕ್ಟ್ ತುಂಬ್ತಾನೆ ಹೋಗ್ತಾರೆ. ಒಂದು ವರ್ಷದ ನಂತರ 10 ಲಕ್ಷ ರೂಪಾಯಿ ಬಡ್ಡಿ ಆಗುತ್ತೆ, ಆ 35 ಲಕ್ಷ ರೂಪಾಯಿ ಆಗುತ್ತೆ. ಆ 35 ಲಕ್ಷ ನಂತರ ಅವರ ಆರ್ಥಿಕ ತಡ್ಕೊಡೋ ಬಂಧುಗಳ ಆರ್ಥಿಕ ಮಟ್ಟ ಕುಸಿತ ಹೋಗುತ್ತೆ. ಈಗ ಅದು 74 ಲಕ್ಷಕ್ಕೆ ಬಂದು ನಿಂತಿದೆ. ಆ 74 ಲಕ್ಷ ರೂಪಾಯಿ ಅವರು ಅಲ್ಲಿ ಇಲ್ಲಿ ತಮ್ಮ ಸಮಸ್ಯೆಗಳನ್ನು ಹೇಳ್ತಾ ಇರುವಾಗ ಹುಬ್ಬಳ್ಳಿಯ ಸೆಟಲ್ಮೆಂಟ್ ಏರಿಯಾದ ಏನೋ ಈ ವ್ಯಕ್ತಿ ಸಿಕ್ಕಿದಾನೆ ಅವರಿಗೆ. ಯಾರು ನೋಡ್ತಾ ಇರ, ಹಮೀದ್ ಶೇಖ್. ಏನು ನಾನು ಫಸ್ಟಿಗೆ ಬಲದಿಂದ ಎಡಕ್ಕೆ ಇದ್ದಾಗ ಫಸ್ಟ್ ಏನು ಗೋಗಲ್ ಹಾಕ್ಕೊಂಡಿದಾರಲ್ಲ ವ್ಯಕ್ತಿ, ಅವರೇ. ಆ ವ್ಯಕ್ತಿ ಇವರಿಗೆ ಪರಿಚಯ ಆಗ್ತಾರೆ ತಡ್ಕೋಡ ಸಹೋದರರಿಗೆ. ಆ ವ್ಯಕ್ತಿ ಹೇಳ್ತಾನೆ, ದೊಡ್ಡ ದೊಡ್ಡ ರಾಜಕಾರಣಿಗಳು, ಅಧಿಕಾರಿಗಳು ನನ್ನ ಕಿಸೆಯೊಳಗಿದ್ದಾರೆ, ನಾನು ಬ್ಯಾಂಕ್ ಅಧಿಕಾರಿಗಳು ಕೂಡ ನನಗೆ ಪರಿಚಯ ಇದ್ದಾರೆ, ನಾನು ಸೆಟಲ್ಮೆಂಟ್ ಮಾಡ್ತೀನಿ, 74 ಲಕ್ಷ ಹೋಗಿ ನಾನು 35 ಲಕ್ಷ ರೂಪಾಯಿಗೆ ನಾನು ನಿಮ್ಮ ಸೆಟಲ್ಮೆಂಟ್ ಮಾಡ್ತೀನಿ, ನೀವು don't worry, be happy ಅಂತ ಹೇಳಿ ಅವರಿಗೆ 35 ಲಕ್ಷ ರೂಪಾಯಿ ತಂದು ಕೊಡಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆದರೆ ಈ ಬ್ಯಾಂಕ್ ಲೋನ್ ಸೆಟಲ್ಮೆಂಟ್ ರೂವಾರಿ ಏನು ಕಿಂಗ್ ಮೇಕರ್ ಏನು ಇದಾನಲ್ಲ ಹಮೀದ್ ಶೇಖ್, ಆತ ಒಂದು ದೊಡ್ಡ ಒಂದು ಪ್ಲ್ಯಾನನ್ನೇ ಹೆಣಿತಾನೆ. ಈ ಸೆಂಟ್ ಮಿಲಾಗ್ರೀಸ್ ಬ್ಯಾಂಕಿನ ಒಂದು ಅಧಿಕಾರಿ ಅಂತ ಹೇಳಿ ತನ್ನ ಗ್ಯಾಂಗಿನ ಒಂದು ಲೀಡರ್ನ ಕರ್ಕೊಂಡು ಬಂದುಬಿಟ್ಟು ಅವನಿಗೆ ಒಳ್ಳೆ ಡ್ರೆಸ್ ಹಾಕಿಬಿಟ್ಟು ಆ ಮ್ಯಾನೇಜರ್ ಅಂತ ಹೇಳಿ ಅವ್ರಿಗೆ ಪರಿಚಯ ಮಾಡಿಸ್ತಾರೆ. ಆಮೇಲೆ ನಕಲಿ ಲೆಟರ್ ಹೆಡ್, ನಕಲಿ ID, ನಕಲಿ ಫೋರ್ಜರಿ ಸಹಿ ಮಾಡಿದ ಒಂದು ಎಲ್ಲ ಡಾಕ್ಯುಮೆಂಟ್ಸ್ ತಡ್ಕೋಡ್ ಸಹೋದರರಿಗೆ ಕೊಡ್ತಾರೆ. ನೋಡಿ, 35 ಲಕ್ಷ ರೂಪಾಯಿ ಆಗಿದೆ, ನೀವು ಕೊಟ್ಟುಬಿಡಿ, ಸೆಟಲ್ಮೆಂಟ್ ಎಲ್ಲ ಮಾಡಿದ್ದೀನಿ ನಾನು ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ತಿಂಗಳು ಹೋಗುತ್ತೆ, 2 ತಿಂಗಳು ಹೋಗುತ್ತೆ. ತಡ್ಕೋಡ್ ಸಹೋದರಿಗೆ ಯಾಕೋ ಡೌಟ್ ಬರುತ್ತೆ. ಅವ್ರು ಹೋಗಿ ಧಾರವಾಡದ ರೀಗಲ್ ಟಾಕೀಸ್ನಲ್ಲಿರುವ ಸೆಂಟ್ ಮಿಲಾಗ್ರೀಸ್ ಬ್ಯಾಂಕಿಗೆ ಹೋಗಿ ಚರ್ಚೆ ಮಾಡ್ತಾರೆ. ಅಧಿಕಾರಿಗಳಿಗೆ ಆ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸ್ತಾರೆ. ಆ ಬಬ್ಬಾ ಆಕಾಶವೇ ಕೆಳಗೆ ಬಿದ್ದಂಗಾಯ್ತು ಅವರಿಗೆ, ತಮ್ಮ ತಲೆ ಮೇಲೆ ಬಿದ್ದಂಗಾಯಿತು. ಆವಾಗ ಗೊತ್ತಾಯಿತು ಇದೆಲ್ಲ ಫೋರ್ಜರಿ, ಇದೆಲ್ಲ ನಕಲಿ ಲೆಟರ್ ಹೆಡ್ಡು ಡಾಕ್ಯುಮೆಂಟ್ಸ್ ಅಂತ. ಹೋಗ್ತಾರೆ. ನಂತರ ಆ ಹುಬ್ಬಳ್ಳಿಯ ಸೆಟಲ್ಮೆಂಟ್ ಏರಿಯಾದಲ್ಲಿರುವ ಹಮೀದ್ ಶೇಖ್ ಮನೆಗೆ ಹೋಗ್ತಾರೆ. ಹೋದಾಗ ನೋಡಿ, ಹೋದಾಗ ಆ ಹಮೀದ್ ಶೇಖ್ ಏನಿದಾನೆಲ್ಲ ಈಗ ಈ ಭೂಮಾಫಿಯಾ ಅಲ್ಲ, ಸಾರಿ, ಏನಿದಾನಲ್ಲ ಈಗ ಬ್ಯಾಂಕ್ ಲೋನ್ ಸೆಟಲ್ಮೆಂಟ್ ಏರಿಯಾದ ಕಿಂಗ್ ಮೇಕರ್ ರೂವಾರಿ ಆ ಹಮೀದ್ ಶೇಖ್ ಏನು ಮಾಡ್ತಾನೆ, ಅವನು ಮತ್ತು ಅವನ ಮಕ್ಕಳು ಹಾಗೂ ಡ್ರೈವರ್ ಸೇರಿ ಈ ವಂಚನೆಗೊಳಗಾದ ಪಾಪ ಇಮಾಮ್ ಹುಸೇನ್ ತಡ್ಕೋಡ್ ಬಂಧುಗಳು ಈಗಾಗಲೇ 35 ಲಕ್ಷ ರೂಪಾಯಿ ಕೊಟ್ಟಿರ್ತಾರೆ. ಆ ತಡ್ಕೋಡ್ ಬಂಧುಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ. ಆ ಹಲ್ಲೆ ಮಾಡಿದ ನಂತರ ಈ ತಡ್ಕೋಡ ಬಂಧುಗಳು ಹೋಗಿ ಅಶೋಕ್ ನಗರ್ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡ್ತಾರೆ. ನಂತರ ಅಪರಾಧ ತನಿಖಾ ದಳದವರಿಗೂ ಕೊಡ್ತಾರೆ. ಅಲ್ಲಿಂದ ನೋಡಿ ಅಲ್ಲಿ ಏನು ಮಾಡ್ತಾರೆ, ಕಮಿಷ್ನರ್ ಅವ್ರ ಹತ್ರ ಬಂದುಬಿಟ್ಟು ತಾನು ಸ್ವಲ್ಪ ದಿನಗಳಲ್ಲಿ ಅವ್ರದ್ದು ಮುಟ್ಟಿಸ್ತೀನಿ ಹಾಗೆ ಹೀಗೆ ಅಂತ ಬರೆದು ಕೊಡ್ತಾನೆ. ಬರೆದ ನಂತರ ಏನೂ ಇಲ್ಲ, ಸ್ವಿಚ್ ಆಫ್ ಬರುತ್ತೆ ಫೋನು. ಸ್ವಿಚ್ ಆಫ್ ಬಂದ ನಂತರ ಇವರು ಮತ್ತೆ ಅವನಿಗೆ ಹೋಗ್ತಾರೆ ಮನೆ ಕಡೆ. ಇಲ್ಲ, ನೀವು ಪ್ರೆಸ್ನವ್ರ ಹತ್ರ ಯಾಕೆ ಹೋದ್ರಿ, ನೀವು ಹೋಗಬೇಡಿ, ನೀವು ಪೊಲೀಸ್ ಸ್ಟೇಷನಿಗೆ ಹೋಗಬೇಡಿ, ಹಾಗೆ ಹೀಗೆ ಅಂತ ಒದರಾಡಿ ಕಳಿಸ್ತಾರೆ. ನಂತರ ನೋಡಿ ಪಾಪ ಈಗ ಇವರು 35 ಲಕ್ಷ ರೂಪಾಯಿನೂ ಕಳ್ಕೊಂಡ್ರು. ಬ್ಯಾಂಕ್ ಲೋನ್ 74 ಲಕ್ಷ ರೂಪಾಯಿ ಅಲ್ಲಿ ಬಂದು ಕೂತಿದೆ ಮೈ ಮೇಲೆ. ನೋಡಿ ಯಾವ ರೀತಿ ಇರುತ್ತೆ ಬ್ಯಾಂಕ್ ಲೋನ್ ಸೆಟಲ್ಮೆಂಟ್ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಮಾಫಿಯಾ ಬೆಳೆದಿದೆ ಅಂದರೆ 35 ಲಕ್ಷ ರೂಪಾಯಿ ಹಣನೂ ಹೋಯಿತು, 74 ಲಕ್ಷ ರೂಪಾಯಿ ಬ್ಯಾಂಕ್ನಲ್ಲಿ ಲೋನ್ ಇದೆ. ಈಗ ಅವ್ರು ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ನಮಗೆ ಕಮಿಷನರ್ ಸಾಹೇಬರು ಒಂದು ವೇಳೆ ನಮಗೆ ನ್ಯಾಯ ದೊರಕಿಸಿ ಕೊಡದಿದ್ದರೆ ಕಾಂಗ್ರೆಸ್ ಸರ್ಕಾರದ ಸಾಮಾಜಿಕ ಕಳಕಳಿ, ದೀನಬಂಧು ದೀನದಲಿತರ ದೇವರು ಅಂತ ಏನು ಮುಖ್ಯಮಂತ್ರಿ ಇದ್ದಾರೆ ಸಿದ್ದರಾಮಣ್ಣ, ಧಾರವಾಡದ ಉಸ್ತುವಾರಿ ಸಚಿವರಾದ ಅವರು ಬಡವರ ಬಗ್ಗೆ ಭಾಳ ಕಾಳಜಿ ಇದ್ದಾರೆ. ಅವರು ಯಾರು ನಮ್ಮ ಸಂತೋಷ್ ಲಾಡ್ ಸಾಹೇಬರು ಮತ್ತು ಧಾರವಾಡ ಹುಬ್ಬಳ್ಳಿ ಪೊಲೀಸ್ ಇಲಾಖೆಯ ಸಿಂಗಂ ಕಮಿಷನರ್ ಸಾಹೇಬರು ಎನ್ ಶಶಿಕುಮಾರ್ ಇವರೆಲ್ಲ, ಜಿಲ್ಲಾಧಿಕಾರಿ ಮೇಡಮ್ ಇವರು ಒಂದು ಎಲ್ಲ ಸೇರಿ ನಮಗೆ ನ್ಯಾಯ ಕೊಡಲಿಲ್ಲ ಅಂದರೆ ಈ ಆರೋಪಿಯನ್ನು ನಮ್ಮ 35 ಲಕ್ಷ ರೂಪಾಯಿ ಏನು ಇವರು ವಂಚನೆ ಮಾಡಿ ಈಗ 74 ಲಕ್ಷ ರೂಪಾಯಿಗೆ ಏನು ತಂದಿಟ್ಟಿದ್ದಾರೆ, ನಮಗೆ ನ್ಯಾಯ ಕೊಡಲಿಲ್ಲ ಅಂದರೆ ನಾವು ತಡ್ಕೋಡು ಇಮಾಮ್ ಹುಸೇನ್ ತಡ್ಕೋಡು ಇವರೆಲ್ಲ ಸೇರಿ ನಾವು ಬಂಧುಗಳು, ಮನೆಯವರು, ನಮ್ಮ ತಾಯಿ ತಂದೆಯವರೆಲ್ಲ ನಾವು ಊರ್ಲ್ ಹಾಕೋತೀವಿ, ನಾವು ಆತ್ಮಹತ್ಯೆ ಮಾಡಿಕೊಳ್ತೀವಿ ಅಂತ ಹೇಳಿ ಕಣ್ಣೀರು ಸುರಿಸ್ತಾ ಇದ್ದಾರೆ. ಇದರಿಂದ ನಮ್ಮ ಮಾಧ್ಯಮಗಳ ಮುಖಾಂತರ ಇಮಾಮ್ ಹುಸೇನ್ ತಡ್ಕೋಡ್ ಹಾಗೂ ತಡ್ಕೋಡ್ ಸಹೋದರರು ಇಷ್ಟೇ ವಿನಂತಿ ಮಾಡ್ಕೋತಾ ಇದ್ದಾರೆ ಸಿದ್ದರಾಮಣ್ಣ ಸಾಹೇಬರಿಗೆ, ಮುಖ್ಯಮಂತ್ರಿಗಳಿಗೆ, ಆಮೇಲೆ ಸಂತೋಷ್ ಲಾಡ್ ಸಾಹೇಬರಿಗೆ, ಆಮೇಲೆ ಕಮಿಷನರ್ ಸಿಂಗಂ ಧಾರವಾಡ ಹುಬ್ಬಳ್ಳಿ ಪೊಲೀಸ್ ಇಲಾಖೆ ಹುಲಿ ಕಮಿಷನರ್ ಎನ್ ಶಶಿಕುಮಾರ್ ಅವರಿಗೂ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ದಯವಿಟ್ಟು ಈ ಸಮಸ್ಯೆಯನ್ನು ಬಗೆಹರಿಸಿಕೊಡಿ. ನಾವು ಹಣನೂ ಕಳೆದುಕೊಂಡಿದ್ದೇವೆ, 35 ಲಕ್ಷ ರೂಪಾಯಿ ಇತ್ತ ಸೆಂಟ್ ಮಿಲಾಗ್ರೀಸ್ ಬ್ಯಾಂಕ್ನಲ್ಲಿ 74 ಲಕ್ಷ ರೂಪಾಯಿ ಬಡ್ಡಿ, ಚಕ್ರ ಬಡ್ಡಿ ಬೆಳೆದಿದೆ. ನಾವು ಏನು ಮಾಡಬೇಕು ಏನು ತಿಳಿತಾ ಇಲ್ಲ, ದಯವಿಟ್ಟು ನಮಗೆ ನ್ಯಾಯ ಕೊಡಿ ಅಂತ ಹೇಳಿ ಕಳಕಳಿಯಿಂದ ಬೇಡ್ಕೋತಾ ಇದ್ದಾರೆ. ನೋಡಿ ಅವರೇ ಮಾತಾಡ್ತಾ ಇದ್ದಾರೆ, ಕೇಳೋಣ ಬನ್ನಿ, ನೋಡೋಣ ಬನ್ನಿ. ಸದಾ ಉದಯ್ ನ್ಯೂಸ್ ನೋಡಿ. All India Social Media Union ಪ್ರಸ್ತುತಿ ಇದು. ನಾನು ಗುರುರಾಜ್. ನೋಡಿ ಅವರೇ ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಕೇಳೋಣ ಬನ್ನಿ ವೀಕ್ಷಕರೇ. ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ನಮ್ಮ ಉದಯ್ ಚಾನಲ್ ಬೆಳೆಸಿ.
ಸರ್ ಏನಿಲ್ಲ, ನನ್ನ ಹೆಸರು ಯೂಸುಫ್ ಜಮೀಲ್ ತಡ್ಕೋಡ್ ಅಂತೇಳಿ. ಇವ್ರು ನಮ್ಮ ಅಣ್ಣಾರ. ಇವರು ನಮ್ಮ ಡ್ಯಾಡಿ ಒಂದು ಬ್ಯಾಂಕ್ನಲ್ಲಿ ಲೋನ್ ತೊಗೊಂಡಿದ್ರು ನಮ್ಮ ಪ್ರಾಪರ್ಟಿ ಮೇಲೆ. ಒಂದು ಮನೆ, ಹಳೆ ಮನೆ ಇತ್ತು, ಅದು ಸ್ವಲ್ಪ ಬಿಸ್ನೆಸ್ ಸಂಬಂಧ ಅಂತೇಳಿ ಲೋನ್ ತಗೊಂಡಿದ್ರು ಒಂದು 30 ಲ್ಯಾಕ್ ರುಪೀಸ್. ಅದು ಟೋಟಲ್ ಈಗ.
ಯಾವ ಬ್ಯಾಂಕಲ್ಲಿ ತೊಗೊಂಡಿದ್ರಿ?
ಅದು ಸೆಂಟ್ ಮಿಲಾಗ್ರಿಸ್ ಅಂತ ಕ್ರೆಡಿಟ್ ಸಹೋದರ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳಿದೆ, ಧಾರವಾಡ ಇದು ಮಾರ್ಕೆಟ್ನಲ್ಲಿ ಬ್ರ್ಯಾಂಚ್ ಇದೆ ಸರ್. ಆ ಬ್ರ್ಯಾಂಚ್ನಲ್ಲಿ ಲೋನ್ ತೊಗೊಂಡಿದ್ದು. ಟೋಟಲ್ ನಮ್ಮ ಡ್ಯಾಡಿ ಒಂದು 9 ಮಂತ್ಸ್ ಏನೋ 10 ಮಂತ್ಸ್ ಅಷ್ಟೇ ಲೋನ್ ತುಂಬಿದ್ರು ಸ್ಟಾರ್ಟಿಂಗ್. ಆಮ್ಯಾಗ ಬಿಸ್ನೆಸ್ನಲ್ಲಿ ಸಮ್ ಲಾಸ್ ಆಗ್ತಾ ಇದೆ ಅಂತೇಳಿ ಅವ್ರು ಲೋನ್ ಒಟ್ಟೆ ತುಂಬಿದ್ದಿಲ್ಲ ಒಂದು 2016-17ರಿಂದ. ಆಮ್ಯಾಗ ಒಂದು 2022ದಾಗ ಕೇಸ್ ಆಯ್ತದು. ಕೇಸ್ ಅದು ಬ್ಯಾಂಕ್ ಕೋರ್ಟಿಂತ್ರ ನೋಟಿಸ್ ಅದು ಬರೋದು ಅದು ಸ್ಟಾರ್ಟ್ ಆಗಿತ್ತು. ಸೊ ಅದರ ಸಮ್ ಟೋಟಲ್ ಲೋನ್ ಅಮೌಂಟ್ ಎಲ್ಲ ಸೇರಿಸಿ ಒಂದು 65 ಲ್ಯಾಕ್ ಸಮಥಿಂಗ್ ಆಗಿತ್ತು. ಈಗ ಅದು ಕೋರ್ಟಿಗೆ ಅಡ್ಡಾಡೋದು ಅದೆಲ್ಲ ಭಾಳ ನಮ್ಮ ಡ್ಯಾಡಿಗದು ತ್ರಾಸ ಆಗ್ತಾ ಇತ್ತು, ಮಾತು ಮಾತಿಗೆ ಅಲ್ಲಿ ಅಡ್ಡಾಡೋದು ಇಲ್ಲಿ ಅಡ್ಡಾಡೋದು ಅಂತೇಳಿ. ಸೊ ಅದ್ರ ಸಂಬಂಧ ನಮ್ಮ ಅಣ್ಣ ಏನು ಮಾಡಿದ, ಸೆಟಲ್ಮೆಂಟ್ ಏನಾರ ಮಾಡೋಣ ತಡ್ರಿ ಅಂತೇಳಿ ನೋಡೋಣ ಅಂತೇಳಿ ಅದು ಅಡ್ಡಾಡತ್ತಿದ್ದ. ಆಮ್ಯಾಗ ನಮ್ಮ ಅಣ್ಣನ ಒಂದು ಫ್ರೆಂಡ್ ಒಬ್ಬ ಇನ್ನೊಬ್ರು ಹುಬ್ಳಿಯಾಗ ಯಾರ ಸೆಟಲ್ಮೆಂಟ್ ಮಾಡ್ತಾರ ಅಂತ ಹೇಳಿದ್ಗಳು ಗೊತ್ತಾತ್ಕೊಳ್ಳೆ ನಮ್ಮ ಅಣ್ಣ ಹೋಗಿ ಅಲ್ಲಿ ಸೆಟಲ್ಮೆಂಟ್ ಸಂಬಂಧ ಕೇಳಿದ. ಕೇಳಿದ ಕೂಡ ಅವ್ರು ಏನಂದ್ರೆ, ಆಯ್ತು ತಗೋರಿ ನಾವು ಮುಗಿಸ್ತೇವಿ, ಇದು ಎಷ್ಟಾಗಿ ಟೋಟಲ್ ಅಂತ ಕೇಳಿದ ಕೂಡ ಅವ್ರು ಅಲ್ಲಿ ಹುಬ್ಳ್ಯಾಗ ಯಾರ ಹಮೀದ್ ಶೇಖ್ ಅಂತ ಹೇಳಿ ಅದಾರ ಸರ್.
ಯಾರೂರು?
ಅದು
CBT ಹತ್ರ ಆಫೀಸ್, ಅವ್ರ ಮನೆ ಅಶೋಕ್ ನಗರ.
CBT ಹತ್ರ ಒಂದು ಆಫೀಸ್ ಇದೆ, ಸೆಟಲ್ಮೆಂಟ್ ಆಫೀಸ್ ಅಂತೇಳಿ. ಏನ ಅವ್ರು ಸೀಸಿಂಗ್ ಎಲ್ಲ ಮಾಡ್ತಿರ್ತಾರೆ ಆಫೀಸ್, ಅದರ ಆಫೀಸ್ನಲ್ಲಿ. ಅಲ್ಲಿ ಆಫೀಸ್ದಾಗ ಹೋಗಿ ಇವ್ರು ಎಲ್ಲರೂ ಮಾತಾಡಾರ. ನಾನು ಹೋಗಿದ್ದಿಲ್ಲ. ಇವರೆಲ್ಲರೂ ಹೋಗಿ ಇವ್ರದ ಫ್ರೆಂಡ್ಸ್ ಎಲ್ಲರೂ ಸೇರಿ ಏನೇನು ಮಾಡೋದು ಅಂತೇಳಿ ಇವ್ರ ಹೋಗಿ ಮಾತಾಡೋದೆಲ್ಲ ಕಂಟಿನ್ಯೂ ಮಾಡಿದ್ರ. ಆಮ್ಯಾಗ ಅವ್ರು ಏನಂದ್ರೆ 34 ಏನ 37 ಲ್ಯಾಕಿಗೆ ನಾವು ಮುಗಿಸ್ತೇವಿ, ಅದು ಬ್ಯಾಂಕ್ದಾಗ ಮತ್ತು ನಾವು ಸೆಟಲ್ಮೆಂಟ್ ಎಷ್ಟು ಮಾಡ್ತೀವಿ, ಆದ್ರೆ ನಮ್ಗೆ ಒಂದು 35 ಲ್ಯಾಕ್ ರುಪೀಸ್ ನೀವು ಕೊಡ್ಬೇಕು ಅಂತೇಳಿ ಹಿಂಗೆ ಮಾತಾಗಿತ್ತು. ನಮ್ಮ ಅಣ್ಣ ಅದಕ್ಕೆ ಒಪ್ಪಿದ. ಆಯ್ತು ತೋರಿ, ನಾ 35 ಲ್ಯಾಕ್ ರುಪೀಸ್ ಕೊಡ್ತೇನೆ, ಆದ್ರೆ ಏನು ಬೇಕಾದ್ ಮಾಡ್ರಿ, ನನ್ನ ಪ್ರಾಫಿಟ್ ನಂಗೆ ಉಳಿಸ್ಕೊಡ್ರಿ ಅಂತ ಹೇಳಿ ನಮ್ಮ ಅಣ್ಣನೂ ಮಾತಾಡಿದ. ಹ್ಞೂ ಅಂತ ಹೇಳಿದ್ರು ಅವ್ರು. ಆಮ್ಯಾಗ ನಮ್ಮ ಅಣ್ಣ ಸ್ವಲ್ಪ ಅಕೌಂಟ್ ಥ್ರೂ ಚೆಕ್ಲೇನು ಎಷ್ಟೊಂದು 15 ಲಕ್ಷ ಏನ ಚೆಕ್ಲೆ ಕೊಟ್ಟಾನ.
15 ಲಕ್ಷ ರೂಪಾಯಿ.
ಉಳ್ಕಿದ್ದ ರಿಮೈನಿಂಗ್ ಅಮೌಂಟ್ ಏನೈತಿ ಅವ್ರು ಸ್ವಲ್ಪ ದಿವಸ ಆದ್ಮೇಲೆ ಕಾರವಾರ ಬ್ರಾಂಚ್ದಿಂತ್ರ ಯಾರ ಮ್ಯಾನೇಜರ್ ಯಾರ ಬರತ್ತಾರ ಬ್ಯಾಂಕ್ದಿಂದ ಲೆಟರ್ ತೊಗೊಂಡ, ಸೊ ನೀವು ಅರ್ಜೆಂಟ್ ರಿಮೈನಿಂಗ್ ಅಮೌಂಟ್ ಏನಿದೆ ಕ್ಯಾಶ್ ಅಡ್ಜಸ್ಟ್ ಮಾಡಿ ಕ್ಯಾಶ್ ತೊಗೊಂಡು ಡೆನಿಸನ್ಸ್ ಹೋಟೆಲ್ಗೆ ಬಾ ಅಂತ ಹೇಳಿದ್ರು. ಆ ದಿವಸ ಏನು ಮಾಡ್ದ, ಎಲ್ಲ ಕ್ಯಾಶ್ ಅರೇಂಜ್ ಮಾಡಿ ಡೆನಿಸನ್ಸ್ ಹೋಟೆಲಿಗೆ ಹೋದ. ಹೋಗಿ ಎಲ್ಲರಿಗೂ ಈ ಲೆಟರ್ ಕೊಟ್ಟಿದ್ರು ಅವ್ರು. ಈ ಲೆಟರ್ದಾಗ ಬರೀ 25 ಲ್ಯಾಕ್ ರುಪೀಸ್ ಅಂತ ಹೇಳಿದೆ. ಆದ್ರೆ ಅವ್ರು ನಮ್ಮ ಕಡೆ ತೊಗೊಳ್ಳೋದು 35 ಲ್ಯಾಕ್ ರುಪೀಸ್ ತೊಗೊಂಡಿದ್ದಾರೆ ಟೋಟಲ್. ಆಮ್ಯಾಗೆ ಎಲ್ಲ ಸೆಟಲ್ಮೆಂಟ್ ಆತು, ಇದು ಮುಗೀತ. ನಾವು ಆಮ್ಯಾಗ ಸ್ವಲ್ಪ ದಿವಸ ಆದ್ಮೇಲೆ ಕಂಟಿನ್ಯೂ ಕೇಳ್ಕೊಂತಿದ್ವಿ ಅವ್ರಿಗೆ, ಏನಾತ್ರಿಪ್ಪ ನಮ್ದು ಇನ್ನೂ ಮಟ್ಟ NOC ಬರಲಿಲ್ಲ, ಈ ಲೆಟ್ರು ಕೊಟ್ಟೋಗಿರಿ, ಏನು ಮಾಡ್ಬೇಕಂತ ಹೇಳಿ ಗೊತ್ತೆಲ್ಲ ಕೇಳ್ಕೊಂಡು ಅವ್ರು ಆಮ್ಯಾಗ ರೆಸ್ಪಾನ್ಸ್ ಬರಾತೈತೆ ತಡ್ರಿ ಬರಾತೈತೆ ತಡ್ರಿ ಅಂತ ಇಷ್ಟೇ ಹೇಳ್ಕೊಂತಿದ್ರು. ಆದ್ರೆ ಏನು ರೆಸ್ಪಾನ್ಸ್ ಕೊಡತ್ತಿದ್ದಿಲ್ಲ. 2 ವರ್ಷ ಬಿಟ್ಟು ಹೋದಿ ನಮ್ಮ ಅಣ್ಣ ಮತ್ತು ಅವ್ರ ಮನೆ ಫೋನ್ ಎಬ್ಸಾತಿದ್ದಿಲ್ಲ ಅಂತೇಳಿ ನಮ್ಮ ಅಣ್ಣ ಮನೆ ಕಡೆ ಹೋಗಿದ್ದ ಕೇಳಾಕದ ರೊಕ್ಕ. ಅಲ್ಲಿ ಮನೆ ಕಡೆ ಹೋದಾಗ ನಮ್ಮ ಅಣ್ಣನ ಜೊತೆನ ಜಗಳ ಮಾಡಿ ನಮ್ಮ ಅಣ್ಣನ ಫ್ರೆಂಡಿಗ ಇವಂಗ ಮತ್ತು ಎಲ್ಲ ಒಂದು 3 ಮಂದಿ ಇವ್ರು ಹೋಗಿದ್ರ, ಅವ್ರು 3 ಮಂದಿ ಇದ್ರಿ.
ಅವ್ರ ಮಗ ಮತ್ತು
ಅವ್ರ ಮಗ ಹಮೀದ್ ಶೇಖ್ ಮತ್ತು ಅವ್ರ ಡ್ರೈವರ್ 3 ಮಂದಿ ಸೇರಿ ನಮ್ಮ ಅಣ್ಣಂಗೂ ಹೊಡೆದಾರ, ನಮ್ಮ ಅಣ್ಣನ ಫ್ರೆಂಡಿಗೂ ಹೊಡೆದಾರ.
ಡ್ರೈವರ್
ಯಾವಾಗಂದ್ರೆ ಒಂದು ಫೆಬ್ರವರಿ 26ಗೆ ಇದು ಜಗಳ ಆಗಿತ್ತು. ಈ ಜಗಳ ಆದ್ಮೇಲೆ ಅವಾಗೂ ನಾವು ಸ್ವಲ್ಪ ಪ್ರೆಸ್ದಾಗ ಅಲ್ಲಿ MLC ಅದು ಮಾಡಿಸಿ ಅಲ್ಲಿಂದ ವಿಜಯನಗರ ಅಶೋಕ್ ನಗರ್ ಪೊಲೀಸ್ ಸ್ಟೇಷನ್ದಾಗೂ ಅಲ್ಲಿನೂ ಮಾಹಿತಿನೂ ಕೊಟ್ಟಿದ್ವಿ, ಅಲ್ಲಿನೂ ಕೇಸ್ ಆಗತ್ತಿತ್ತು.
ಅಶೋಕ್ ನಗರ್.
ಮತ್ತು ಅವ್ರು ಏನು ಮಾಡಿದಾರೆ, ಮಾಡಕ್ಕೆ ಹೋಗ್ಬೇಡ್ರಿ ಕೇಸ್, ನೀವು ಪ್ರೆಸ್ದಾಗ ಕೊಟ್ಟಿರಿ ಅದು ಕೊಡಕ್ಕೆ ಹೋಗ್ಬೇಡ್ತಾಳ್ರಿ, ನಾವೇನೈತಿ ಸೆಟಲ್ಮೆಂಟ್ ಮಾಡ್ತೀವಿ ಮುಗಿಸ್ಕೊಡ್ತೇವೆ ಅಂತ ಹೇಳಿ ಹೇಳ್ಕೊಳ್ಳೆ ನೀವು ಅವಾಗ ಹೋಗಿ ಆಯ್ತು ತಗೋರಿ ಅಂತೇಳಿ ಅಲ್ಲಿ ಸ್ಟೇಷನ್ದಾಗ ಎಲ್ಲ ಬರೆಸಿ ಕೊಟ್ಟ. ಅದು ನಮ್ಮ ಕಡೆ ಎಲ್ಲ ಪ್ರೂಫ್ ಅದಾವ್ರಿ. ಮತ್ತು ಅವ್ರು ಏನೇನು ಅಂದಾರ ಎಲ್ಲ ಅದಾವ್ರಿ ಪ್ರೂಫ್. ಬೇಕಂದ್ರೆ ನಾವು ಅಮೌಂಟ್ ಇಷ್ಟು ದಿವ್ಸದಾಗ ಕೊಡ್ತೇವೆ ಅಂತೇಳಿ ಅದು ಹ್ಞೂ ಅಂತೇಳಿ ನಾವು ಮತ್ತೆ ಮುಗಿಸಿದ್ವಿ ಎಲ್ಲ. ಅದು ಸ್ವಲ್ಪ ದಿವ್ಸ ಆದ್ಮೇಲೆ ಮತ್ತೆ ನಾವು ಫೋನ್ ಕಂಟಿನ್ಯೂಸ್ಲಿ ಒಂದು 2 ಮಂತ್ಸ್ ಬಿಟ್ಟು ಮತ್ತೆ ಫೋನ್ ಹಚ್ಚಾತಿದ್ವಿ, ಅವ್ರು ಒಟ್ಟೆ ರೆಸ್ಪಾನ್ಸ್ ಮಾಡ್ತಾ ಇದ್ದಿಲ್ಲ. ಮತ್ತು ಫೋನ್ ಎಬ್ಸೋದಿಲ್ಲ, ಮತ್ತು ಬೇಕಂತ ಹೇಳಿ ಫೋನ್ ಕಟ್ ಮಾಡೋದು, ಏ ಆಗ ತಡಿ ಮಾಡ್ತೇವಿ ಅಂತ ಹಿಂಗೆ ಮಾತು ಮಾತಿಗೆ ಏನಾರ ಫೋನ್ ಹಚ್ಚಿದ್ರೆ ಮಾಡ್ತೀವಿ ತಡಿಪ ಮಾಡತ್ತೀವಿ ತಡಿಪ ಅಂತ ಹಿಂಗೆ ಹೇಳ್ತಾ ಇದ್ರು. ನಾ ಬೇಡ ಅಂತ ಹೇಳಿ ಬೇಜಾರಾಗಿ ನಮ್ಮ ಮಮ್ಮಿ ಡ್ಯಾಡಿ ಮತ್ತು ನಮ್ಮ ಅಣ್ಣ ಸೇರಿ ಕಮಿಷನ್ ಆಫೀಸ್ ಹೋಗಿದ್ರು. ಕಮಿಷನ್ ಆಫೀಸ್ದಾಗ ಹೋದಾಗೂ ಅಲ್ಲಿನೂ ಅವ್ರು ಕಮಿಷನ್ ಆಫೀಸ್ದಾಗೂ ಕರ್ಯಾತಿದ್ರು. ಅವಾಗೂ ಅವ್ರು ಏನು ಮಾಡಿದ್ರ, ಬರಾತೀವಿ ತಡ್ರಿ ಬರಾತೀವಿ ತಡ್ರಿ ಅಂತೇಳಿ ಅಲ್ಲಿನೂ ಬರ್ತಾ ಇದ್ದಿದ್ದಿಲ್ಲ.
ಆಮ್ಯಾಗ ಮತ್ತೆ ಕಮಿಷನರ್ ಸರ್ ಈಗ ಮತ್ತೊಮ್ಮೆ ಮಾತಾಡಿದ್ವಿ ನಾವು. ಮತ್ತು ಕಮಿಷನರ್ ಸರ್ ಏನಂದ್ರೆ, ಅಲ್ಲಿ CCBದಾಗ ಯಾರೋ ಒಂದು CPI something ಯಾರೋ ಅದಾರ ರೀ, ಅವ್ರಿಗೆ ಹೇಳಿದ ಕೂಡಲೇ ಅವ್ರು ಏನು ಮಾಡಿದ್ರು, ಇವ್ನು ಹಮೀದ್ ಶೇಖಿಗೆ ಅದು ಫೋನ್ ಮಾಡಿದ್ರು, ಇಲ್ಲ ನೀವು ಬರ್ತೀರೇ ನಾ FIR ಮಾಡ್ಬೇಕು ಹಿಂಗೆ ಹೇಳ್ಕೊಳ್ಳೆ. ಅವಾಗ ಅವ್ರು ಬಂದ್ರು ಹಮೀದ್ ಶೇಖ. ಅದು ಏನು ಮಾಡ್ಯಾರ, ಬರೋ ಮುಂದೆ ಅವ್ರದ್ದು ಇನ್ಫ್ಲುಯೆನ್ಸ್ ಹಚ್ಚಿ ಅವ್ರಿಗೆ ಇವ್ರಿಗೆ ಹಚ್ಚಿ ಫೋನ್ ಹಚ್ಚಿ ಮಾತಾಡಿ ಒಂದಿಬ್ರು ಮಂದಿ ಕರ್ಕೊಂಡ್ ಬಂದ ತನ್ನ ಇದರ್ಲೇನ ಅವಾಜದಿಂತ್ರ ಮಾತಾಡ್ಕೊಂತಿದ್ರು. ಅಲ್ಲಿನೂ ಏನು ಕೊಡ್ತೇನೆ ಗಿಡ್ತೇನೆ ಅಂತ ಏನು ಮೊದ್ಲು ಸ್ಟಾರ್ಟಿಂಗ್ ಮಾತಾಡಿಲ್ಲ. ಆಮ್ಯಾಗ ಸ್ವಲ್ಪ ಏನೋ ಒಂದು ಅವ್ರ ಮೇಲೆ ಸಡನ್ಲಿ ಅವ್ರಿಗೆ ಏನೋ ಕೊಡ್ಬೇಕಂತ ಏನೋ ಅನಸ್ ಗೊತ್ತಿಲ್ಲ. ಅವಾಗ ಅಲ್ಲಿ ಕಮಿಷನ್ ಆಫೀಸ್ದಾಗ ಒಪ್ಪಿದ್ರು ಅವ್ರು, ಆಯ್ತು ತಗೋರಿ ನಾವು ಕೊಡ್ತೇವೆ ಅಮೌಂಟ್ ಹಂಗೆ ಅನ್ಕೊಳ್ಳಿ. ಕಮಿಷನ್ ಆಫೀಸ್ದಾಗ ಏನು ಮಾಡಿದ್ರ, ಒಂದು ಬಾಂಡ್ ಬರೆಸಿ ಚೆಕ್ ಅದು ಎಲ್ಲ ರೆಡಿ ಮಾಡಿಸಿ ಅವ್ರು ಕೊಡಕ್ಕೆ ಹಚ್ಚಿದ್ರ.
ಯಾರು ಕಮಿಷನರ್ ಮುಂದೆ ಮಾಡಿದ್ರು ಅಥವಾ?
ಇಲ್ಲ, ಕಮಿಷನರ್ ಸರ್ ಇದ್ದಿದ್ದಿಲ್ರಿ. ಆ CCBದಾಗ ಯಾರ CPI I think ಯಾರ ಅದಾರ್ರಿ ಅವ್ರ. ಅವ್ರ ಎಲ್ಲ ಹೇಳಿಸಿ ಮತ್ತ ಯಾರೋ ಒಬ್ರ ಸಂತೋಷ್ ಅಂತ ಹೇಳಿ ಒಬ್ರ ಕಾನ್ಸ್ಟೇಬಲ್ ಯಾರ ಅದಾರಿ ಸಂತೋಷ್ ಅಂತ ಹೇಳಿ, ಅವ್ರ ಇವ್ರ ಜೊತೆ ನಮ್ಮ ಅಣ್ಣನ ಜೊತೆನೂ ಕಾಂಟ್ಯಾಕ್ಟ್ ಅದಾರ ಅವ್ರು. ಅವ್ರು ಮಾತಾಡ್ಸಿ ಏನ್ ಮಾಡಿದ್ರ, ಇದೊಂದು ಬಾಂಡ್ ಇದಲ್ಲಿ ಅರ್ಜಿ ಕೊಟ್ಟಿದ್ರಿ ಕಮಿಷನ್ ಆಫೀಸ್ದಾಗ. ಇದೆಲ್ಲ
ಒಂದ್ ಸ್ವಲ್ಪ ಮೇಲ್ ತಗೋರೋದು.
ಇದೆಲ್ಲ ಕಮಿಷನ್ ಆಫೀಸ್ದಾಗ ಅರ್ಜಿ ಕೊಟ್ಟಿದ್ದ ಸ್ಟಾರ್ಟಿಂಗ್. ಅದಾದ್ಮೇಲೆ ಇದೊಂದು ನೋಟಿಸ್ ಇದೆ, ಇದೊಂದಿದೆ ನೋಟಿಸ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟಿದ್ದಿದ್ದು. ಈ ಚೆಕ್ ಬೌನ್ಸ್ ಮಾಡಿದ್ದ. ಆಮ್ಯಾಗ ಅವ್ನು ಚೆಕ್ ಕೊಟ್ಟವನ ಆದ ನಂತರ ಆಮ್ಯಾಗ ಇದು ಬಾಂಡ್ ಬರ್ದು ಕೊಟ್ಟಿದ್ರು ಕಮಿಷನರ್ ಆಫೀಸ್ದಾಗ. ಆಯ್ತು ರೀ ನಾ ಕೊಡ್ತೇನೆ ಅಂತೇಳಿ ಅದು ಡೇಟ್ ಹಾಕಿ ಕೊಟ್ಟಿದ್ದ, 19/17/2025ರ ಮಟ್ಟ ಕೊಡ್ತೇನೆ ಅಂತೇಳಿ. ಆದ್ರೆ ಇನ್ನೂ ಮಟ್ಟ ಅವ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದ್ರ ಸಂಬಂಧ ನಮ್ಮ ಅಣ್ಣ ಅದು ಏನು ಮಾಡಿದ್ರು, ಚೆಕ್ ಬೌನ್ಸ್ ಕೇಸ್ ಹಾಕಿದ್ರು, ಚೆಕ್ ಬೌನ್ಸ್ ಅದು ಮಾಡಿದ್ದಾರೆ, ಬ್ಯಾಂಕಿಗೆ ಅದು ಚೆಕ್ ಹಾಕ್ಯಾರ. ಅದ್ರ ಬ್ಯಾಂಕ್ದಾಗೂ ಹಾಕಿದ್ ಕೂಡ ಅದ್ರಾಗೂ ಏನು ಅಮೌಂಟ್ ಇಲ್ಲ ಅಂತೇಳಿ ಅದು ರಿಟರ್ನ್ ಬಂದ್ರಿ ಚೆಕ್. ಈಗ ಒಂದು 20 ಡೇಸ್ ಇಂದ ಕಂಟಿನ್ಯೂಸ್ಲಿ ಕಾಲ್ ಮಾಡತ್ತೇವ್ರಿ, ರೆಸ್ಪಾನ್ಸ್ ಇಲ್ಲ. ಆಮ್ಯಾಗ ಕಮಿಷನ್ ಆಫೀಸಿಗೆ ಹೋಗಿದ್ವಿ. ಅವಾಗ ಮತ್ತೊಮ್ಮೆ ಫೋನ್ ಹಚ್ಚಿ ನಾ ಮಾತಾಡಿದವಂಗ. ಅವಾಗ ಏನು ಹೇಳ್ತಾನವ, ಏ ನೀವು ಕೋರ್ಟ್ದಾಗ ಚೆಕ್ ಬೌನ್ಸ್ ಹಾಕತ್ತಿರಲ್ಲ ಹಾಕೋಗ್ರಿ, ನಾ ಏನು ಮಾಡ್ತಂದ್ ಮಾಡ್ಕೋತೇನೆ, ನಂಗೆ ಕೋರ್ಟ್ದಾಗ ನೋಡ್ಕೋತೇನೆ ನಾನು ನಿಮ್ಗೆ ಅಂತೇಳಿ ನಾ ಉಲ್ಟಾ ನಮ್ ಧಮಕಿ ಹಾಕತ್ತಾರ. ಇಲ್ಲಪ್ಪ ಕಮಿಷನ್ ಆಫೀಸ್ ಬಾ ಅಂತ, ನೀ ಬೇಕಾದಷ್ಟು ಕಮಿಷನ್ ಆಫೀಸ್ ಅಡ್ಡಾಡ, ನಾ ಎಲ್ಲಿ ಹೆಂಗೆ ಅಲ್ಲಿಂದ ಹೆಂಗೆ ಹೊರಗೆ ಬರೋದು ನಂಗೆ ಗೊತ್ತೈತಿ ಚಲೋ ತಂಗ, ನಂಗೆ ಭಾಳ ಮಂದಿ ಚಲೋ ಚಲೋ ದೊಡ್ಡವ್ರ ಪರಿಚಯ ಅದಾರ, ಹೆಂಗೆ ಇನ್ಫ್ಲೂಯೆನ್ಸ್ ಹಚ್ಚಿ ನಾ ಹೊರಗೆ ಬರ್ತೇನೆ ನಂಗೆ ಗೊತ್ತೈತಪ್ಪ, ನೀವು ನನ್ನ ಜೊತೆ ಇದು ಹೆಚ್ಚಿಗೆ ಮಾಡಕ್ಕೆ ಹೋಗ್ಬೇಡ್ರಿ, ಇಲ್ಲಾಂದ್ರೆ ರೊಕ್ಕ ಇಲ್ಲ ನೋಡ್ರಿ, ಏನು ಬೇಕಾದ್ ಮಾಡ್ಕೋತ್ರಿ ಮಾಡ್ಕೋಗ್ರಿ ಅಂತ ಹಿಂಗೆ ಧಮಕಿ ಅದು ಹಾಕತ್ತಾನ. ಅದು ರೆಕಾರ್ಡಿಂಗ್ ಎಲ್ಲ ಅದಾವ ನನ್ನ ಕಡೆ, ಕಾಲ್ ರೆಕಾರ್ಡಿಂಗ್ ಅದಾವ, ವಿಡಿಯೋ ರೆಕಾರ್ಡಿಂಗ್ ಅದಾವ. ಅದರಲ್ಲಿ ಮತ್ತೆ ಯಾರ್ಯಾರ ಅದಾರ್ರಿ, ಯಾರ ರಜನಿ ಬಿಜ್ವಾಡ ಅಂತ ಯಾರ್ಯಾರು ಅದಾರ್ರಿ, ಅವರು ನಡಕಿದ್ರ. ಈಗ ಅವರು ಏನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಅವರು ನೋಡೋಣ ಮಾಡೋಣ ಅಂತ ಹೇಳತ್ತಿದ್ರ. ಅವಾಗ ಕಮಿಷನ್ ಆಫೀಸ್ ಹೋದ ನಂತರ ಅವಾಗಿಂತ್ರ ಅವರು ಈಗ ನಡಕ್ ಬರ್ತಾ ಇಲ್ಲ. ಈಗ ಅದ ನಮ್ಗೆ ಏನೈತೆ ನೋಡ್ರಿ, ಸ್ವಲ್ಪ ಪ್ಲೀಸ್ ಆದಷ್ಟು ಲಘು, ಯಾಕಂದ್ರೆ ಈಗ ನಮ್ಮ ಆಸ್ತಿನೂ ಹೋಗ್ತಾ ಇದೆ. ಇನ್ನೊಂದು 15 ಡೇಸ್ ಟೈಮಿಂಗ್ ಕೊಟ್ಟಿದ್ದಾರೆ ಕೋರ್ಟ್ದಾಗ. ಆ 15 ಡೇಸ್ ಆತಂದ್ರ ಅದ್ರ ಒಳಗೆ ಏನ್ರ ಮುಗೀತಂದ್ರ ಚಲೋ, ಇಲ್ಲ ಅಂದ್ರೆ ನಾವು ಹರಾಜ್ ಹಾಕ್ತೇವೆ ಅಂತ ಕುಂತಿದ್ದಾರೆ. ಅದ್ರಾಗ ನಮ್ಮ ಆಸ್ತಿನೂ ಮನಿನೂ ಹೊಂಟೈತಿ, ಉಳ್ಕಿದಿಲ್ ಕ್ಯಾಶ್ ಕೊಟ್ಟೆ ರೊಕ್ಕ ಕೊಟ್ಟಿದ್ದು ಅದು ಹೊಂಟೈತಿ. ಸ್ವಲ್ಪ ನಿಮ್ಗೆ ಏನ್ರ ಮಾಡಿ ಒಂದು ಪರಿಹಾರ ತೆಗೆದು ಕೊಡ್ರಿ ಅಂತೇಳಿ ನಾವು ವಿನಂತಿ ಮಾಡ್ತೇವೆ ಕಮಿಷನ್ ಆಫೀಸರ್.
ಸರ್, ಈಗ ಚೆಕ್ ಕೊಟ್ಟಿದ್ರಲ್ಲ, ಎಷ್ಟು ಚೆಕ್ ಕೊಟ್ಟಿದ್ರು ಅವ್ರು?
ಈಗ ಅವ್ರು 3 ಚೆಕ್ ಕೊಟ್ಟಿದ್ದಾರೆ ಸರ್. ಒಂದ್ 12 ಲಕ್ಷದ 2 ಚೆಕ್, ಒಂದ್ 10 ಲಕ್ಷದ 1 ಚೆಕ್ ಅಂತ.
ಅದು ಹಾಕಿದ ನಂತರನು ನಾವು ಹೇಳತ್ತೀವಿ ಅವ್ರಿಗೆ, ನಾವು ಇನ್ನೂ ಕೇಸ್ ಹಾಕಿಲ್ಲ, ಆ ಡೇಟ್ ಮುಗೀತಂತ ಹೇಳಿ ನಾವು ಚೆಕ್ ಹಾಕೇವಿ, ಆದ್ರೂ ನೀವು ರೆಸ್ಪಾನ್ಸ್ ಕೊಡತ್ತಿಲ್ಲ ಅಂದ್ಕೊಳ್ಳಿ. ಉಲ್ಟಾ ನಮ್ಗೆ ಏನು ಹೇಳ್ತಾನವ, ನೀ ಯಾರಿಗೆ ಕೇಳಿ ಹಾಕಿರಿ ಚೆಕ್? ನಂಗೆ ಕೇಳಿ ಹಾಕ್ಬೇಕಾಗಿತ್ತ, ನಂಗೆ ಕೇಳಿ ಎದಕ್ಕೆ ಹಾಕಿಲ್ಲ? ನೀವು ಹೋಗ್ರಿ ಕೋರ್ಟಿಗೆ, ಹಂಗಿದ್ರ ಏನು ಮಾಡ್ತೀರಿ ಮಾಡ್ಕೋಗ್ರಿ, ನಂಗೆ ಕೋರ್ಟ್ದಾಗಿಂತ್ರ ಹೆಂಗೆ ಬರೋದು ನಂಗೆ ಗೊತ್ತೈತಿ, ನಂಗೆ ಚಲೋ ಚಲೋ ಇನ್ಫ್ಲೂಯೆನ್ಸರ್ ಎಲ್ಲ ಚಲೋ ಚಲೋ ಪರಿಚಯ ಅದಾರ MLAದು, ನಾ ಹೆಂಗೆ ಹೊರಗೆ ಬರೋದು ನಂಗೆ ಗೊತ್ತೈತಿ ಅಂತ ಹಿಂಗೆ ನಂಗೆ ಧಮಕಿ ಕೊಡ್ತಾ ಇದ್ದಾರೆ.
ಕಮಿಷನರ್.
ಅಲ್ಲ, ಇಷ್ಟೆಲ್ಲ ಆಯ್ತು. ಮತ್ತು ಅವು ಈ ಥರ ನಿಮ್ಗೆ ಕಾಡಿದ ನಂತರ ಮತ್ತೇನಾದರೂ ಕಮಿಷನರ್ ಆಫೀಸ್ ಹೋಗಿದ್ರ ನೀವು?
ಹಾಂ ಸರ್. ಹಾಂ ಸರ್, ಮತ್ತೊಮ್ಮೆ ಅವಂಗ ಹೇಳಿದ್ವಿ ನಾವು ಲಾಸ್ಟ್ ಟೈಮು, ಮತ್ತೊಮ್ಮೆ ಕಮಿಷನರ್ ಕಡೆ ಹೊಂಟೇನೆ ಅಂದ್ಕೂಡಲೇ ಅವಾಗ ಏನಂದವ, ಈಗ ಇನ್ನೊಮ್ಮೆ ಮತ್ತೊಮ್ಮೆ ನೀವು ಹೋಗ್ರಿ, ನಾ ಈ ಸದ್ಯ ಬರೋದಿಲ್ಲ ಅಂತ. ಅಲ್ಲಿ ಕಮಿಷನರ್ ಆಫೀಸ್ದಾಗೂ ಕುಂತು ನಾವು ಭಾಳ ಕಾಲ್ ಹಚ್ಚಿದ್ವಿ ರೀ. ಅವಾಗ ಅವ್ನು ಫೋನ್ ಹಚ್ಚಿದ ಕೂಡಲೇ ಏನಂದ, ನಂಗೆ ಬರಾಕ್ ಆಗುದಿಲ್ಲ ಹಿಂಗಂತೇಳಿ ಖುಲ್ಲಾ ಹೇಳತ್ತಾನ್ರಿ ಅವ. ನಂಗೆ ಕಮಿಷನರ್ ಕಡೆ ಹೋಗ್ರಿ, ಯಾರ ಕಡೆ ಹೋಗ್ರಿ, ನಂಗೆ ಏನು ಫರ್ಕ್ ಬೀಳೋದಿಲ್ಲ, ನಾ ಹೆಂಗೆ ಇನ್ಫ್ಲೂಯೆನ್ಸ್ ಹಚ್ಚಿ ನಂಗೆ ಹೊರಗೆ ಬರೋದು ನಂಗೆ ಗೊತ್ತೈತಿ, ಆದ್ರೆ ನಾ ಈಗ ಫ್ರೀ ಇಲ್ಲ, ನಂಗೆ ಬರಾಕ್ ಆಗುದಿಲ್ಲ ಅಂತ ಹಿಂಗೂ ಹೇಳ್ತಾ ಇದ್ದಾನೆ. ಕಮಿಷನರ್ ಆಫೀಸ್ ಸರ್ ಕಡೆ ನಾವು ಎದಕ್ಕೆ ಬಂದೇವೆ ಅಂದ್ರೆ 3 ಸತಿ ಬಂದೇವಿ. ಈಗೂ ಎದಕ್ಕೆ ಬರತ್ತಾ ಇದೆ ಅಂತಂದ್ರೆ, ಅವರು ಎಲ್ಲ ಇದು ಮಾಡೋದು, ಎಲ್ಲ ಕೆಲಸ ಅದು ಏನು ನಡೆಸ್ತಾ ಇದ್ದಾರೆ ಹುಬ್ಳಿ ಧಾರವಾಡನಲ್ಲಿ, ಬಡ್ರ ಸಂಬಂಧ ಹೆಲ್ಪ್ ಮಾಡೋದು, ಯಾರಿಗೇನು ತ್ರಾಸಿದೆ ಅವ್ರಿಗೇನು ಹೆಲ್ಪ್ ಮಾಡ್ತಾ ಇದ್ದಾರಲ್ಲ, ಅದ್ರ ಸಂಬಂಧ ಈಗ ನಾ ಮತ್ತು ಕಮಿಷನರ್ ಆಫೀಸ್ ಸರ್ ಕಡೆ ಮತ್ತೊಮ್ಮೆ ಹೋಗ್ತೇನೆ. ಆದ್ರೆ ಪ್ಲೀಸ್ ಆದಷ್ಟು ಕಮಿಷನರ್ ಸರ್, ನಮ್ಗೆ ಏನಿದೆ ನಮ್ದೆಲ್ಲ ಇದು ಆಸ್ತಿ ಇದು ಮತ್ತು ಏನಾರ ಪ್ರಾಬ್ಲಮ್ ಇದೆ ಮತ್ತು ಇಂಥ ಕ್ರಿಮಿನಲ್ಸ್ ದಿಂತ್ರ ನಮಗೆಲ್ಲ ಸ್ವಲ್ಪ ಉಳಿಸಿ ನಮ್ಗೆ ಪ್ಲೀಸ್ ಹೆಲ್ಪ್ ಮಾಡಿಕೊಡಿ. ಇದೇ ನಂದು ಒಂದು ವಿನಂತಿ ಇದೆ ನಿಮ್ಮ ಹತ್ರ. ಯಾಕಂದ್ರೆ ನಮ್ಮ ಮಮ್ಮಿ ಡ್ಯಾಡಿ ಕೋರ್ಟಿಗೆ ಅಡ್ಡಾಡಿ ಏನೇನು ಈಗಿನ ಆಸ್ತಿ ಉಳಿಸ್ಲಿಕ್ಕೆ ಏನೇನು ಪ್ರಯತ್ನ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ, ಆದರೆ ಏನೂ ಆಗ್ತಾ ಇಲ್ಲ. ಸೊ ಪ್ಲೀಸ್ ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಕಮಿಷನರ್ ಸರ್, ಏನಿದೆ ನಮ್ದೆಲ್ಲ ಸಾಲ್ವ್ ಮಾಡಿ ಎಲ್ಲ ಇದು ಮುಗಿಸಿ ಕೊಡ್ರಿ. ಇಂಥ ಕ್ರಿಮಿನಲ್ಸ್ ಪ್ಲೀಸ್ ಪ್ಲೀಸ್ ಒಳಗೆ ಹಾಕ್ಸ್ರಿ. ಏನು ಇವರಿಗೆ ಇವರ ಭಾಳ ಮಂದಿ ಇಂಥ ಹಿಂಗೆ ಮಾಡ್ತಾ ಇದ್ದಾರೆ ಎಲ್ಲರಿಗೂ. ಇವ್ರು ಯಾವಾಗ ಏನ್ತರ ಹೊರಗಿದ್ದಾರೆ ಸರ್, ಇವ್ರು ಯಾವತ್ತೂ ಯಾರಿಗೂ ನಮ್ಮ ಮಿಡಲ್ ಕ್ಲಾಸ್ದವ್ರಿಗೆ ನೆಟ್ಟಗೆ ಇರಾಕ್ ಕೊಡ್ತಾ ಇಲ್ಲ, ಬರೀ ಇದೇ ಮಾಡ್ಕೊಂಡು ಅಡ್ಡಾಡೋದು ಎಲ್ಲ ಹಿಂಗೆ ಮಾಡ್ತಾ ಇದ್ದಾರೆ. ಸೊ ಪ್ಲೀಸ್ ನಮ್ದೊಂದು ಏನಿದೆ ರಿಕ್ವೆಸ್ಟ್ ನಿಮ್ಮ ಹತ್ರ ಸರ್, ಇದೇನಿದೆ ಎಲ್ಲ ಪ್ರಾಬ್ಲಮ್ ನಿಮ್ಮ ಕಡೆ ಬಂದಿದೆ ಸರ್, ಸೊ ಪ್ಲೀಸ್ ನಮ್ಗೆ ಸಾಲ್ವ್ ಮಾಡಿ ಕೊಡಿ. Thanks a lot please.
ಅಲ್ಲ, ಈಗ ನೀವು ಇಷ್ಟೆಲ್ಲ ಆಯ್ತು ಆದ ನಂತರ ಕಮಿಷನರ್ ಕಡೆ ಹೋಗಿದ್ರಲ್ಲ ಒಂದ್ಸರಿ?
ಹಾಂ,
ಹಾಂ, ಅದನ್ನು
ಸ್ಟಾರ್ಟಿಂಗ್ ಹೋಗ್ಬೇಕಂತ ಹೇಳಿತ್ರಿ, ಆದ್ರೆ ಹಿಂಗೆ ಮೊದ್ಲು ಕಾಲ್ ಹಚ್ಚಿದ್ದೇವೆ ನಾವು, ನೋಡ್ರಿಪ್ಪ ನಾವು ಹಿಂಗೆ ನೀವು ಏನು ಕೊಟ್ಟಿಲ್ಲ ಅಂದ್ರೆ ಅಮೌಂಟ ನಾವು ಕಮಿಷನರ್ ಆಫೀಸರ್ ಕಡೆ ಹೋಗ್ತೀವಿ ಅಂತ ಹೇಳಿ ಕೂಡಲೇ ಇವೆಂದ ನೀವು ಕಮಿಷನರ್ ಆಫೀಸ್ ಕಡೆಯವ್ರು ಹೋಗ್ರಿ, ಎಲ್ಲರ ಹೋಗ್ರಿ, ನನ್ಗೆ ಇನ್ಫ್ಲೂಯೆನ್ಸ್ ಚಲೋ ಐತಿ, ನಾ ಹೆಂಗೆ ಅಲ್ಲಿಂದ ಹೊರಗೆ ಬರೋದು ನಂಗೆ ಗೊತ್ತೈತಿ ಅಂತ ಹೇಳಿದ. ನಾವೇನಂದ್ವಿ, ಆಯ್ತು ತಗೋಪ್ಪ ಹಂಗಿದಂದ್ರೆ ನಾವು ಕಮಿಷನರ್ ಸರ್ ಕಡೆ ಹೋಗ್ತೀವಿ. ಆದ್ರೆ ಎದಕ್ಕಂದ್ರೆ ಕಮಿಷನರ್ ಸರ್ ಈಗ ಏನೇನು ಮಾಡ್ತಾ ಇದ್ದಾರೆ ನಮ್ಮ ಧಾರವಾಡ ಹುಬ್ಳಿಯಲ್ಲಿ ಅದು ನೋಡಿ ನಾ ಅವ್ರ ಕಡೆ ಅವ್ರ ಮೇಲೆ ಸ್ವಲ್ಪ ಭರೋಸೆ ಇಟ್ಟಿದ್ದೇನೆ, ಅವ್ರು ಏನ್ರ ನಮ್ಮ ಆಸ್ತಿ ಸಂಬಂಧ ಅದು ನಮ್ದು ಏನು ಪ್ರಾಬ್ಲಮ್ ಇದೆ ಸಾಲ್ವ್ ಮಾಡ್ತಾರೆ ಅಂತೇಳಿ. ಸೊ ಅವ್ರ ಕಡೆನೂ ನಾವು ಹೋಗೇವಿ, ಹೋಗಿ ಅವ್ರ ಕಡೆ ತೋರಿಸಿದ್ವಿ ಎಲ್ಲ ಪೇಪರ್ಸ್ ಎಲ್ಲ ಕಮಿಷನರ್ ಸರ್ಗೂ ತೋರಿಸಿದ್ವಿ. ಅವ್ರು ಏನಂದ್ರೆ ಅದು CCB ಅವ್ರ ಕಡೆ ನಾವು ಹೋಗ್ರಿ, ನಾವು ಮಾತಾಡಿ ನಾ ಹೇಳಿರ್ತೇನೆ ಅಂತ ಹೇಳಿ ಒಂದು ಲೆಟರ್ ಪೇಪರ್ ಒಂದು
ಏನು ಬೋಲೆ.
ಒಂದ್ ಮಂತ್, ಒಂದ್ ತಿಂಗಳ ಹಿಂದೆ ನಮ್ಮ ಮಮ್ಮಿ ಡ್ಯಾಡಿ ಎಲ್ಲಾರು ಹೋಗಿದ್ರ. ಮತ್ ಏನಾಗಿತ್ತು ಅಂತ ಕೇಳಾಕ ಅವಾಗ ಅವ್ರ CCBದವ್ರು ಏನನ್ನತ್ತಾರ, ಇಲ್ಲ ಸರ್ ಅವ್ನು ಬರಾತಿಲ್ಲ, ನಾವೇನು ಮಾಡಕ್ ಬರುದಿಲ್ಲ, ನೀವು ಬೇಕಂದ್ರ ನಿಮ್ಮ ಏರಿಯಾ ಪೊಲೀಸ್ ಸ್ಟೇಷನ್ ಯಾವ್ದು ಬರ್ತೈತಿ ಅಲ್ಲಿ ಹೋಗ್ರಿ, ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡ್ರಿ, ಇಲ್ಲಾಂದ್ರೆ FIR ಮಾಡ್ರಿ, ಇಲ್ಲಾಂದ್ರೆ ಚೆಕ್ ಬೌನ್ಸ್ ಕೇಸ್ ಚೆಕ್ಕರ ಹೆಂಗ್ರ ನಾವು ಚೆಕ್ ಕೊಡ್ಸೇವಿ, ಆ ಚೆಕ್ ಹಾಕಿ ನೀವು ಕೋರ್ಟಿಗೆ ಮಾಡಿ ಚೀಟಿಂಗ್ ಕೇಸ್ ಅದು ಮಾಡಿ ಅಂತ ಹೇಳಿದಾರೆ ಅಷ್ಟೇ ಅವ್ರು.
ಚೀಟಿಂಗ್ ಕೇಸ್ ಮಾಡ್ರಿ ಅಂತ.
ನಾವೇನು ಹೇಳ್ತಾ ಇದೀವಿ, ಈಗ ಇಲ್ಲಿ ಮಟ್ಟ ಬಂದೀವಿ, ಈಗ ಎಲ್ಲ ಮೀಸತ್ ಕೊಟ್ಟಾರ, ನಮ್ ಕೋರ್ಟಿಗೆ ಅಡ್ಡಾಡಕ್ ಆಗೋದಿಲ್ಲ ಅಂತೇಳಿ ನಾವು ಕಮಿಷನರ್ ಆಫೀಸಿಗೆ ಬಂದೇವಿ. ಅಲ್ಲಿಂದ ಪರಿಹಾರ ಏನು ಸಿಗ್ತಾ ಇಲ್ಲ ಅಂತೇಳಿ ಈಗ ಮತ್ತೆ ನಾವು ಪ್ರೆಸ್ ಥ್ರೂ ಎಲ್ಲ ಪ್ರೆಸ್ ಅವ್ರಿಗೆ ಮಾತಾಡಿ ಈಗ ಅವ್ರ ಥ್ರೂ ನಾವು ಬಂದಿದ್ದೀವಿ ಇಲ್ಲಿಗೆ.
ಸರ್ ಏನಂದ್ರಿ ಅವಾಗ?
ಅವ್ರು ಸರ್ ಏನಂತ ಕಮಿಷನರ್ ಸರ್ ಅವ್ರು ಏನು ಅಷ್ಟೇ ಏನು ಮಾತಾಡಲಿಲ್ಲ. ಆದ್ರೆ ಅವರು ಒಂದು CCBದವ್ರಿಗೆ ಬರ್ದು ಕೊಟ್ಟಿದ್ರು, ಇದು ಕೇಸ್ ಏನೈತಿ ಲಘು ಲಘು ಐತಿ ಸರ್, ಸಾಲ್ವ್ ಮಾಡಿ ಕೊಡ್ರಿ, ಏನೈತಿ ನೋಡ್ರಿ ಅಂತ ಹೇಳಿ.
या कैमरे देखो, बात करो, इधर कर लो. ಅಲ್ಲ, ಇಷ್ಟೆಲ್ಲ ಆಯಿತು. ನೀವು ನಿಮ್ಮ ಯಾವುದೋ ಒಂದು ಹೋಟೆಲ್ ಹೇಳಿದ್ರೆ ಡೈನಿಸನ್ ಹೋಟೆಲ್ ಒಳಗೆ ಕರೆಸಿ ನಿಮ್ಮ ಬ್ಯಾಂಕ್ ಮ್ಯಾನೇಜರು ಬಂದು ಈ ಲೆಟ್ರ್ ಕೊಟ್ರು ಅಂತ ಹೇಳಿದ್ರು.
ಹೌದು ಸರ್.
ಲೆಟ್ರ್ ಏನದು ಕೊಟ್ಟಿದ್ದು ಮತ್ತು ಬ್ಯಾಂಕ್ನವ್ರದ್ದು ಅಲ್ಲದು?
ಸರ್, ಇದು ಲೆಟರ್ ಕೊಟ್ಟ ಸರ್ ಅವ, ಸೆಟಲ್ಮೆಂಟ್ ಲೆಟರ್ ಅಂತ ಹೇಳಿ ನಮಗ ರೊಕ್ಕ ಇಸ್ಕೊಂಡು ಲೆಟರ್ ಕೊಟ್ಟ ಸರ್ ಇವ. ಇದು 25 ಲಕ್ಷ ರೂಪಾಯಿ ಸೆಟಲ್ಮೆಂಟ್ ಮಾಡ್ಸಿನ ಅಂತ ಹೇಳಿ. ಸೊ ನಾವು ಅವನಿಗೆ ಕೊಟ್ಟು 35 ಲಕ್ಷ ರೂಪಾಯಿ ಟೋಟಲ್ ಎಲ್ಲ ಸೇರಿಸಿ, ಕಮಿಷನ್ ಅಥವಾ ಏನೋ ಹಾಕಿ. ಇದು ಲೆಟರ್ ಕೊಟ್ಟ ತಕ್ಷಣ ಏನಾಯ್ತು, ಲೆಟರ್ NOC ಬರ್ತೈತೆ, ಅದು ಬರ್ತೈತೆ. ನಮಗೂ ಬ್ಯಾಂಕ್ ಮ್ಯಾನೇಜರ್ ಮತ್ತು ಇವೆಲ್ಲರೂ ಕೂಡಿ ಲೆಟರ್ ಕೊಟ್ಟು ರೊಕ್ಕ ತೊಗೊಂಡು ಹೋದ್ರು ಸರ್ ಅವರು. ಆಮೇಲೆ ಬ್ಯಾಂಕಿಗೆ ಹೋಗಿ ನಾವು ಚೆಕ್ ಮಾಡಿಸಿದ್ವಿ ಒಂದು ತಿಂಗಳ ಬಿಟ್ಟು, 45 ಡೇಸ್ ಆದ್ಮ್ಯಾಗ. ಅವ್ರೇನಂದ್ರೆ ಇದು ಲೆಟರ್ ಒಂದಲ್ಲ, ಡೂಪ್ಲಿಕೇಟ್ ಇದೆ ಅಂತೇಳಿ ನಮಗೆ ಚೀಟ್ ಮಾಡಿದ್ರು ಸರ್ ಇವ. ಈ ಡೂಪ್ಲಿಕೇಟ್ ಲೆಟರ್ ಕೊಟ್ಟ ಆಮೇಲೆ ಬ್ಯಾಂಕ್ ಜೊತೆ
45 ಡೇಸ್ ಆದ ನಂತರ ಬ್ಯಾಂಕಿಗೆ ಹೋದಾಗ ಅವ್ರು ಏನಂದ್ರೆ, ಸರ್ ಇದು ನಮ್ಮ ಬ್ಯಾಂಕಿಂದಲ್ಲ, ನಮ್ಗೆ ಹಂಗೇನು ಇನ್ಫಾರ್ಮೇಷನ್ ಬಂದಿಲ್ಲ ಕಾರವಾರ ಬ್ರ್ಯಾಂಚ್ದಿಂದ, ಇದೆಲ್ಲ ಫೇಕ್ ಇದೆ ಸರ್, ನಿಮ್ಮ ಜೊತೆ ಚೀಟಿಂಗ್ ಆಗಿದೆ ಅಂತ ಹೇಳಿ ಕೂಡ ನಾವು ಸ್ವಲ್ಪ ಶಾಕ್ ಆಗಿದ್ವಿ. ಶಾಕ್ ಆಗಿ ನಾವು ಅವ್ರಿಗೆ ಫೋನ್ ಕೇಳ್ತಾ ಇದ್ವಿ, ಆದ್ರೆ ಅವ್ನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ನೀವು ಆ್ಯಸ್ it is ಬ್ಯಾಂಕ್ನಲ್ಲಿ ಹೆಂಗೆ ಸೀಲ್ ಇರುತ್ತೆ ಅದೇ ಸೀಲ್ ಇದೆ, ಆ ಟೈಪ್ ಮೇಲೆ ಸಿಗ್ನೇಚರು ಮಾಡಿದ್ದಾರೆ.
ಬ್ಯಾಂಕಿನ ಸೀಲ್.
ಮತ್ತು ಎಲ್ಲ ನಮ್ಮ ಜೊತೆನೂ ಚೀಟಿಂಗ್ ಮಾಡ್ಯಾರ, ಬ್ಯಾಂಕ್ ಹೆಸರಲ್ಲೇ ಬ್ಯಾಂಕ್ದವ್ರಿಗೂ ಚೀಟಿಂಗ್ ಮಾಡಿದ್ದಾರೆ ಸರ್. ನೀವು ನೋಡ್ಕೋಬೋದು, ಎಲ್ಲ ಲೆಟರ್ ಇಲ್ಲೇ ಎಲ್ಲ ಇದೆ. ನಮ್ಮ ಕಡೆ ತೊಗೊಂಡಿದ್ದು 35 ಲ್ಯಾಕ್ಸ್, ಇದರಲ್ಲಿ ಇರೋದು 25 ಲ್ಯಾಕ್ಸ್. ಅದು ತುಂಬೋದು ಎಷ್ಟು, 45 ಡೇಸ್ನಲ್ಲಿ ತುಂಬಬೇಕಂತ ಹೇಳಿನೂ ಇದೆ ಅದರಲ್ಲಿ.
ಇನ್ನೂ ಮಟ್ಟ ಕಾಡ್ಸ್ತಾರೆ. ಆಮೇಲೆ ಇದು ಫೇಕ್ ಆದ್ಮ್ಯಾಗ ನಾವು ಆಕ್ಷನ್
ಭರವಸೆ ಕೊಡ್ಕೊಂತಿದ್ದಾರೆ ಸರ್. ಡೇಟು ಇದೆ ಸರ್ ಇದರಲ್ಲಿ, ಯಾವಾಗ ನಾವು ಕೊಟ್ಟಿದ್ದ, 9-11-2023ರಲ್ಲಿನ ಎಲ್ಲ ಅಮೌಂಟ್ ಕೊಟ್ಟಿದ್ದಾರೆ ಸರ್. ಅದು ಇವತ್ತೀಗ ಟೋಟಲ್ ಈಗ 3 ಇಯರ್ಸ್ ಆಗೋ ಸಮೀಪ ಆಗಿದೆ ಸರ್. ಇನ್ನೂ ಮಟ್ಟ ಅವ್ರದ್ದು ಏನೂ ರೆಸ್ಪಾನ್ಸ್ ಇಲ್ಲ.
ಈಗ ಮ್ಯಾನೇಜರ್ ಅಂತ ಹೇಳಿ ಬಂದಿದ್ದಲ್ರಿ, ಅವ್ರದ್ದು ವಿಡಿಯೋನು ಐತಿ ನಿಮ್ ಕಡೆ?
ಹಾಂ, ಇದೆ ಸರ್ ನಮ್ಮ ಹತ್ರ.
ಡೈನಿಸನ್ ಹೋಟೆಲ್.
ಸರ್, ನೀವು CCTVಯಲ್ಲಿ.
ಅಲ್ಲ, ನಮ್ಮ ಹತ್ರ ಇದೆ.
ಇದೆ.
ಸರ್.
ಫೋಟೋ ಅದು ಎಲ್ಲ ಇದೆ ಸರ್, ಅವ್ರು ಯಾರು ಅದಾರ ಅಂತೇಳಿ ಅದು ಇದೆ.
ಆಮ್ಯಾಗ ಇದು ನೋಡಿದಾಗ ಈಗ ಕೇಳಾಕ ನಮ್ಮ ಮನೆಗೆ ಹೋದಾಗ ಹೊಡೆದಾಡ್ತಾರ ಸರ್. ನಮ್ದು ಅಶೋಕ್ ನಗರ್ನಲ್ಲಿ ಒಂದು ಮನೆ ಅಂತೆ. ಅಲ್ಲಿ ಮನೆ ಹೋದ ತಕ್ಷಣ ಅವ್ರ ಮಗ ಮತ್ತು ಅವ ಎಲ್ಲರೂ ಸೇರಿ ನಮಗೆ ಹೊಡೆದಿದ್ರು ಸರ್. ಏನಾಗಿತ್ತಪ್ಪ, 45 ಡೇಸ್ನಾಗ ಹಿಂಗೆ ಫೇಕ್ ಲೆಟ್ರ್ ಐತಿ, ಫೋನ್ ಎಬ್ಸಾಕತ್ತಿಲ್ಲ ನೀ, ಮತ್ತು ಏನು ಮಾಡ್ಬೇಕಂತ ಹೇಳಿದ್ರೆ ಅವಾಗ ಹೊಡೆದಾಡ್ತಾ ಆತನಾಗ ಇದೆಲ್ಲ ಲೆಟ್ರ್ ಆಮ್ಯಾಗ ಕಂಪ್ಲೀಟ್ ಮಾಡಿದ್ವಿ ಸರ್ ನಾವು.
ಇದು ಒಂದ ಇಲ್ಲ ಸರ್, ಹಿಂಗೆ ಎಲ್ಲಾರು ಭಾಳ ಮಂದಿ ಜೊತೆನೂ ಮಾಡ್ಯಾನ ಸರ್ ಅವ್ನು. ಇದೇ ಚೀಟಿಂಗ್ I think ಇದೇ ಕೆಲಸ ಇರ್ಬೋದು ಸರ್ ಒಂದು, ಅದು ಗೊತ್ತಿಲ್ಲ. ಅದ್ರ ಒಂದು ಮೂರ್ನಾಲ್ಕು ಕೇಸ್ ನಾನು ಕೇಳಿದ್ದೇನೆ. ಎಲ್ಲಾರು ನಮ್ಮ ಜೊತೆನೂ ಅವನ ಹಮೀದ ಮಾಡ್ಯಾನ, ಹಿಂಗೆ ಎಲ್ಲ ಯಾರೋ ಸೆಟಲ್ಮೆಂಟ್ದವ್ರು ಅದಾರ ಅದ್ರಾಗ, ಅವರೆಲ್ಲರೂ ಸೇರಿ ಮಾಡ್ಯಾರ ಅಂತೇಳಿ ಮೂರ್ನಾಲ್ಕು ಮಂದಿದಂತೂ ಕೇಳಿದ್ದೇನೆ. ಇದು ಒಂದಾದ್ಮೇಲೆ ಅವರು ಬರ್ಬೋದು I think. ಅವರು ಮೀಡಿಯಾ ಮುಂದೆ ಬರ್ಬೋದು, ಕಮಿಷನರ್ ಸರ್ ಮುಂದೆ ಬರ್ಬೋದು. ಆದ್ರೆ ಇಂಥ ಚೀಟರ್ಸ್ ದಿಂತ್ರ ಎಲ್ಲ ನಮ್ಮ ಹುಬ್ಳಿ ಧಾರವಾಡ ಸೇಫ್ ಇರ್ಬೇಕಂದ್ರೆ ಕಮಿಷನರ್ ಸರ್ ಪ್ಲೀಸ್ ನೀವೇನಾರ ಒಂದು ಕ್ರಮ ತಗೋಬೇಕು ಸರ್. ನಮ್ಗೊಂದು ಹೆಲ್ಪ್ ಮಾಡಿಕೊಡಿ. ನಿಮ್ಮ ಮೇಲೆ ಭಾಳ ಅಂದ್ರೆ ಭಾಳ ಭರೋಸೆ ಇದೆ. So please help us.